ಹಾಯ್, ನಮಸ್ಕಾರ ಮಾತೆರೆಗ್ಲ. Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಮಾತೆರೆಗ್ಲ ಪುಲ್ಯ ಕಾಂಡದ ಸೊಲ್ಮೆಲು. ಇನಿ ಕಾಂಡೇಡ್ದಿಂಚಿ ವಿಡಿಯೋ ಮಲ್ತೊಂದುಲ್ಲೆ. ಕಾಂಡೇಡ್ದಿಂಚಿ ವಿಡಿಯೋ ಸ್ಟಾರ್ಟ್ ಮಲ್ತೀನಿ. ದಾಯೆ ಪಂಡ ಕೋಡೆ ಬಯ್ಯಾಡ್ ವಾ ಬರ್ಸ, ವಾ ಗಾಳಿ, ಎಂಚಿನ ತೆಡಿಲ್ ತೆಡಿಲ್ ಮಿಂಚು ಪಂಡ್ರೆ ಸಾಧ್ಯ ಇಜ್ಜಿ. ಒರನೆ ಸುರಾಯಿನಿ ಪಗೆಲ್ಡ್ ಒಂತೆ ಇತ್ತುಂಡಂತೆ, ಮುಗಲ್ ಮಾತ ಇತ್ತುಂಡು, ಮೋಡ ಮಾತ ಕಬ್ಬೆ ಬೂರ್ದಿತ್ತುಂಡು. ಆಂಡ ಬಯ್ಯಡ್ ಒಂಜಿ ಬತ್ತುಂಡು. ಒಂಜಿ ಐನು ಗಂಟೆ ಸ್ಟಾ ಶುರುವಾತಿನ ಬರ್ಸ ಒರ್ಂಬ ಪತ್ತು ಗಂಟೆ ಮುಟ್ಟಲ ಓಡಿನಿ. ಜಾತ್ ಜೋರುಡು ಬರ್ಸ ಬತ್ತಿನಿ ಪಂಡ ಫುಲ್ಲು ಬರ್ಸನೆ, ಆತ್ ಜೋರು ಬರ್ಸ ರಭಸಡ್ ಒಂತೆ ಕಮ್ಮಿ ಅಂತೆ ಮೆಲ್ಲಡ್ಲ ಬೈದಿನತ್. ಮೇರ್ ಪನೊಂದಿತ್ತೆರ್ ಗಾಡಿ ಮಾತ ಬುಡ್ರೆ ಆವೊಂದಿತ್ತಿಜ್ಜಿಗೆ, ಆತ್ ಜೋರುಡು ಬರ್ಸಗೆ ಪಗೆಲ್ಡ್ ಹೆಡ್ಲೈಟ್ ಪಾಡೊಂದು ಪೋಯಿಲಕ ಆತುಂಡ್ಗೆ. ಅಂಚ ಪರಿಸ್ಥಿತಿ ಒಂಜೊಂಜಿ ಕಡೆತ. ನಮಕ್ ಮೂಲು ಬಯ್ಯಡ್ ಸುರು ಆದಿತ್ತುಂಡು ಕಾಡೆ. ಅಂತೂ ಬರ್ಸ ಅಂತೂ ಪನಿ ಕಡ್ಡೆದ ಜಿಂದೆ ಪನೊಲಿ. ಇನಿ ತೂಲೆ ಎಂಚ ಬರೊಂದುಂಡೆಂದು. ಬರ್ಸ ಬರ್ನಗ ಖುಷಿ ಆಪುಂಡು, ಆಂಡ ಈ ತೆಡಿಲ್ ಬ ಮಿಂಚಿ ಮಾತ ಬರ್ನಗ ಹಾ ಬೊರ್ಚಿಂದ ಆಪುಂಡು. ಎಂಚ ಇತ್ತುಂಡು ಪಂಡ ಈ ಬರ್ಸ ಮೊರಣಿ ತಮಿಳ್ನಾಡು ಒರಣಿ ಬೈದಿನ ಬರ್ಸಗೆ ರಣಚಂಡಿ ಪನ್ಲೆಕ್ಕನೆ ಬರ್ಸ ಬೈದಿನ ರಭಸಡ್ ಸುಮಾರು ಊರು ಮಾತ ಪೋತುಂಡು ಪನ್ಪೆರ್. ಆನಿ ಕೇರಳ ಆಂಡ್, ಇತ್ತೆ ತಮಿಳ್ನಾಡು ಆಂಡ್, ನನ ಒಲ್ಪ ಒಲ್ಪ ಏನೇನು ಆಪುಂಡ. ಅಂತೂ ಒಂಜಿ ವರ್ಷ ಮುನ್ನೂತ್ತ ಅಜ್ಪತ್ತೈನ್ ದಿನಲ ಬರ್ಸನೆ ದಾನೆ, ಪೂರ ತಿಂಗೊಲ್ಲ ಬರ್ಸನೆ ದಾನೆ. ಈ ಸಲ ದಾದನ ಗೊತ್ತುಜ್ಜಿ ಈ ಸಲತ ಅವಸ್ಥೆ. ಜೋಕುಲೆಗ್ ಸ್ಕೂಲುಗ್ ರಜೆ ಕೊರ್ತೆರ್ ಇನಿ. ಶಾಲೆಗ್ ರಜೆ ಕೊರ್ತಿನ ದಾಯೆ ಪನ್ನಗ ಹವಾಮಾನ ವಿಕೋಪಡುಂಡು ಅಂಚಾದ್. ಮೊರಣಿ ಸಡನ್ಲಿ ಜೋರು ಸಿಮ ಇತ್ತುಂಡು. ಸಿಮ ಬತ್ತು ಬತ್ತದು ಬೊಕೊರ ದೊಂಕಾಯೆರೆ ಸುರು ಆಂಡ್. ಇತ್ತೆ ಬರ್ಸ. ಎಂಚಿನ ವಾತಾವರಣ ಮನುಷ್ಯನ ಏನ ಬದಲಾವಣೆ ಆಯ್ಲಕ್ಕನೆ ಪರಿ ಪ್ರಕೃತಿಲ ವಿಕೋಪಗ್ ಕಾರಣ ಆವೊಂದುಂಡು ಮಾತಲ. ಕಾಡೆದ ಬರ್ಸಗ್ ಇಡೀ ಜಾಲ್ದ ಮಣ್ಣು ತೂಲೆ. ಪಾಪ ಮೇರ್ ಮೊರಣಿ ಫುಲ್ಲು ಇಡೆ ಮುಟ್ಟ ಮಣ್ಣು ಪಾಡ್ದಿನಿ. ಆ ಮಣ್ಣು ಪೂರ ಈ ಬರ್ಸದ ನೀರು ಬೂರು ಬೂರ್ದು ಮಾತಿಂದುಲೆ ಪೂರ.
ಪೂರ ಮಣ್ಣು ಮಾತ ಒಂದಾತುಂಡು. ಜೋರು ಬರ್ಸಗ ಎಂಕ್ ಪಾಡ್ರಲ ಆತುಜಿ. ಬರ್ಸ ಬೈದು ನಾನಲ್ಲಿ ಪಾಡ್ದುವೆ, ನಾನಲ್ಲಿ ಮಲ್ದುವೆ. ತೆಡಿಲ್ ಬತ್ತನೆ ಯಾನ್ ಬೊಕ ಇಜ್ಜೆನೆ ಯಾನು ಅಲ್ಪ ದೆಂಗು ದೆಗುಲ್ನು ಆತು ಪೋಡಿಗೆ ಆಪುಂಡು ಎಂಕ್ ತೆಡಿಲ್. ಅಲ್ಲ ಒಂತೆ ತೆಡಿಲ ಒಂತೆ ಮಿಂಚ. ದಾದ ಚಾರ್ಲಿ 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 ತುಲೆ ಹಾಯ್ ಮಲ್ಪು ಚಾರ್ಲಿ ಹಾಯ್ ಮಲ್ಪು ತುಲೆ ದುವಿ ತುಲೆ. ಸಾನ್ನಿಧ್ಯನ ಎಲ್ಲ ಎಕ್ಸಾಮು, ಸಾನ್ನಿಧ್ಯಗೆಲ್ಲ ಎಕ್ಸಾಮು. ಇಂಚನೆ ಬರ್ಸ ಬತ್ತನ ಎಲ್ಲ ರಜೆ ಕೊರ್ಪಿರ ದಾನೆ. ರಜೆನೆ ತಾಯ್ ರಜೆ
ಎಂಕು ಬರ್ಸ ಬರ್ಪುಂಡೈಕ್.
ವಾ ಬರ್ಸ ಬತ್ತನ ರಜೆ ಕೊರ್ಪಿರೆ ಅವು ಎಂಚ?
ಹಾ. ಅವು ಇಂಚನೆ ರಜೆ ಕೊಡ್ತೀನಿ.
ಓ ಕಥೆನೆ ಅಪ್ಪನಿತ್ತೆ ಎಲ್ಲೇ ಬರ್ಸ ಬರ್ಪುಂಡೆ?
ಎಲ್ಲ ಬರ್ಸ ಬರ್ಪುಚಿ.
ಎಲ್ಲ ಶಾಲೆ ಪೋರಂಡೆ?
ಹಾ, ಶಾಲೆ ಪೋರೆಂಡು.
ಓ ಹಾ ಎಲ್ಲೆ ಬರ್ಸ ಬರ್ಪುಜ್ಜಿಗೆ ಇನಿ ಮಾತ್ರ ಬರ್ಸ ಬರ್ಪುನಿಗೆ. ಜೋಕುಲ್ನ ಕೇನ ಗಮ್ಮತ್ತುಂಡು. ಸಾನ್ನಿಧ್ಯಗೆಲ್ಲ ಎಕ್ಸಾಮು ದಾಲ ಪ್ರಿಪೇರ್ ಆತಿಜಿ. ದಾಯೆ ಪಂಡ ಮೊರಣಿ ಜ್ವರ ತಾನೆ ಆಂಡ್ ಒಂತೆ ರಡ್ಡ್ ಮೂಜಿ ದಿನ ಜ್ವರಟೇ ನೇಲೋಡ್ ಬಂದಾಂಡ್. ಚಾರ್ಲಿ ಕುಲ್ಲವ್ಲಿ ಕುಲ್ಲವ್ಲಿ
ಹೋಳ್ಗೆ ಆಗುದು. ಹೋಳ್ಗೆ ಹೋಳ್ಗೆ.
ಆಯ್ ಅನ್ನೇ ಮಲ್ಪು ಎತ್ತ ನಿಕ್ ದುವಿ ಐಕೆ ಇಂಕ್ ಬಾಕ್ಸ್ ಇಡ್ ಕುಲ್ಲದಿನ್ ಜೆಪ್ಪು ಜೆಪ್ಪು ಮಲ್ಪುಂಡು ಮಲ್ಪುಂಡು. ಪಕ್ಷಿದ ಗೂಡು ಮಾತ ಬೊಲ್ಲಡು ಪೋತುಂಡು ಫುಲ್ಲು ನೀರು. ಪಕ್ಷಿದ ಗಮ್ಮತ್ತುಂಡು ದಾದನ್ನಗ ರಾತ್ರೆಡ್ ಕ್ಯಾರೆದ ಕಿನ್ನಿ ಬೈದಿನಿ. ಕ್ಯಾರೆದ ಕಿನ್ನಿ ಪಕ್ಷಿದ ಗೂಡ್ದ ಕೈತಲ್ ಬೈದಿನ ದಾನೆ ಅವು ಪುಚ್ಚೆ ಪಸದು ಅವು ಉಲೈ ಪೋಪಿನ ಕ್ಯಾರೆನ್ ಪಿದೆ ಒಯ್ತದ ಅಲ್ಪ ಬಂಜಿದಲ್ಪ ಅಗ್ಗಿದ್ ಮಂಡೆ ಮಾತ ತಿಂದು ಪಾಡ್ದೊಲು. ಅವು ಪುಚ್ಚೆ ತೂಯಿನೆಟ್ ಆಂಡ್ ಇಜ್ಜಿಂಡ ಸುಮಾರು ಕಿನ್ನಿದ ತೆತ್ತಿಲೆನ್ ಮಾತ ಈ love ಬರ್ಡ್ಸ್ದ ಕಿನ್ನಿಲು ಮಾತ ಇತ್ತ ಬೊಕ ತೆತ್ತಿಲು ಮಾತ ಇತ್ತ ಅವು ಮಾತ ತಿಂತುವ ನಾನೆ. ಅಂಚ ಪುಚ್ಚೆ ಮಾತ ಬೋಡಾಪುಂಡು ಕೆಲವೊಂಜಿ ಟೈಮುಡು. ಪುಚ್ಚೆ ಏಪಲ ಉಲೈಡ್ ಬೂರೊಂದುಪ್ಪುಂಡು. ಆಂಡ ದಾದನ ಕೋಡೆ ತೂಯಿ ನಮ್ಮ ಪುಣ್ಯಂದ್ ಪನೊಲಿ. ಅಯ್ಯೋ ಅನ್ನೇ ಮನ್ಪೆ ತುಲೆ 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 ಚಾರ್ಲಿ ತುಲೆ ಚಾರ್ಲಿ ತುಲೆ ಜೋರುಲ್ಲೆ ತುಲೆ ಚಾರ್ಲಿ ಬಾರಿ ಜೋರುಲ್ಲೆ. ಚಾರ್ಲಿ ಚಾರ್ಲಿ ತಿಂಡಿನಿ ಚಪಾತಿ ಮಲ್ದಿನಿ ಎಂಕುಲು. ತಿಂಡಿ ಕಾಂಡೆ ಲಕ್ಕದ್ ಚಪಾತಿ ಮಲ್ತೀನಿ. ಮೇರ್ ಬೇಗ ಪೋತೆರಿನಿ ಬೇಲೆಗ್ ಅರೆಗಿನಿ ಬೇಗ ಪೋರೆಗ್ ಲೋಡಿಂಗ್ ಮಾತ ಮಲ್ಪರಂಡಿಂದು. ಅಂಚ ತಿಂಡಿ ಆನ ಒಂದು ಶ್ಯಾ ನೀರು ಫುಲ್ ಈ ಬರ್ಸದ ಸೌಂಡುಡು ಟ್ಯಾಂಕಿದ ನೀರು ಫುಲ್ ಆಯಿನೆಲ್ಲ ಗೊತ್ತಾಪ. ದೇವರೇ ನೀರು ಫುಲ್ ಆದ್ ಕಮೆಲೊಂದುಂಡು. ನೀರು ಕಮೆಲೊಂದುಂಡು. ಯಾನ್ ಈತ್ ಬರ್ಸ ಎಂಚ ಬತ್ತುಂಡು ತೂಪಿನಿ. ಅಂಚನೆ ಕಾಂಡೆದ ತಿಂಡಿ ಮಾತ ಆಯಿ ಬೊಕ್ಕದಂತೆ ಬಾಜನ ಒರಿದಿತ್ತುಂಡು. ಅವು ಬಾಜನನ್ ಮಾತ ಇತ್ತೆ ದೆಕ್ಕ್ ದೀವೊಂದುಲ್ಲೆ. ಬಯ್ಯದ ವನಸ್ ಆಯಿನದ ಬಾಜನ ಮಾತ ದೆಕ್ಕದ್ ಮಾತ ಒರ ದೀದಿಪ್ಪು ಇಜ್ಜಿಂಡ ಮನದಾನಿ ಕಾಂಡೆ ಲೋಡ್ ಆದಿಪ್ಪುಂಡು ಬಾಜನನೆ. ಇತ್ತೆ ಸೋಷಿಯಲ್ ಮೀಡಿಯಾಡ್ ಒಂಜಿ ಬಾರಿ ಟ್ರೆಂಡಿಂಗ್ ಟಾಪಿಕ್ ನಿಗಲೆ ಗೊತ್ತಿಪ್ಪು. ಬಾಜನ ದೆಕ್ಕುನ ಲೆಕ್ಕೊಡು ನಮ ಇನಿಕ್ ಕೋಟ್ಯಾಧಿಪತಿ ಆತು ಪಂದ್. ಅಂಚ ಬಾಜನ ದೆಕ್ಕಿನಾತ್ಲೆ ಯಾವುಜಿ. ಇತ್ತೆ ದೆಕ್ಕಿನ ಬಾಜನ ಬೊಕೊಂಜಿ ಗಳಿಗೆ ತೂನ ಕುಡ ರಾಶಿ ಬೂರ್ದಿಪ್ಪುಂಡು. ಅಂಚ ಬಾಜನನ್ ನಮ ಏತ್ ದೆಕ್ಕುವ ಆತೆ ರಾಶಿ ಬೂರೊಂದಿಪ್ಪುಂಡು. ಅಂಚ ಪಂದ್ ನಮ ಯೂಸ್ ಮಲ್ಪುವನೆ ನಮಲ್ ಯೂಸ್ ಮಲ್ತೊಂದಿಪ್ಪುವ ಬಾಜನ ಮಾತ. ಅಂಚ ಇತ್ತೆ ಗಂಜಿಗ್ಲ ತೂ ಮಲ್ತೊಂದುಲ್ಲೆ. ಬರ್ಸ ಬರೊಂದುಂಡು ಪಿದಯಿಡ್. ಜೋರು ಬರ್ಸ ಬತ್ತುದು ಮಿನಿ ಬೀಜಿದುಂಡ ಮಾತ ಕನಕ ಚಂಡಿ ಆತು. ಎಂಕುಲು ತರ್ಪಲ್ ಮುಚ್ಚಿ ದೀತಿತ್ತ ಮೊರಣಿ. ಅಂಚ ಮುಲ್ತ ಶೆಡ್ ಮಾತ ಗೆತ್ತಿನ ಒಂತೆ ನಲೈನ್ ಒಂತೆ ಒಂತೆಂತೆ ಕನಕ ಇತ್ತುಂಡು. ಅಂಚ ಒಂತೆ ಕನಕನ ತರ್ಪಲ್ ಮುಚ್ಚಿ ದೀದಿತ್ತ. ಇಂಚನೆ ಒಂತೆ ಬೆಂದುರು ಬೆಚ್ಚ ಮಲ್ಪರೆ ಆಪುಂಡು ಪಂದ್. ಅಂಚ ಬರ್ಸ ಸಡನ್ಲಿ ಬರ್ಪುಂಡು ಗೊತ್ತುಜಿ. ಒಂತೆ ಬರ್ಸ ಬರ್ಪುಜಿ ಪಂದಾತ್ರ ಒಂತೆ ಕನಕ್ ಮಾತ ಇತ್ತುಂಡು ದರ್ಪರೆಗ್. ಗಂಜಿಗ್ ಒಂತೆ ನೀರು ಬೆಚ್ಚಾದ್ ಅರಿ ಮಾತ ಪಾಡಿದ ಆತಿಗೆ ಬೇಯುಪ್ಪುಂಡು ಬೊಕ. ಈ ಸಲ ಅರಿ ಒಂಚೂರು ಬೇಗ ಬೇಯ್ಪುಂಡು. ಈ ಸಲ ಅರಿ ಎಡ್ಡೆ ಉಂಡು. ಅಂಚ ಅದು ಒಂತೆ ತಡದೆ ತೂ ಮಲ್ತಿನಿ, ಇಜ್ಜಿಂಡ ಬೇಗ ತೂ ಮಲ್ಪುವೆ ಯಾನ್. ಬಯ್ಯಡ್ದಿಂಚಿ ವಿಡಿಯೋ ಕಂಟಿನ್ಯೂ ಮಲ್ತಿನಿ. ಬೊಕ ಏನ್ರೆ ಪೋತುಜಿ. ಬೊಕ ಒಂತೆ ತೆಡಿಲ್ಲ ಮಾತ ಬರೊಂದಿತ್ತುಂಡು. ಅಂಚಾದ್ ಯಾನ್ ಬೊಕ ವಿಡಿಯೋಜಿ. ಬಯ್ಯಡ್ ಜೋಕುಲು ಒಂಜಿ ನಾಲ್ ಗಂಟೆ ಆನಗ ಏನೆಲ್ಲ ಅಮ್ಮ ತಿಂಡ್ರೆ ಮಲ್ಪುಲೆ ಅಂಡೆರ್. ಯಾನ್ ದಾದ ಮಲ್ಪೆಗ್ ಅಂಚ ಕಾಂಡೆ ಮಲ್ದಿನ ಚಪಾತಿ ಇತ್ತುಂಡು. ಚಪಾತಿಡ್ ಒಂಜಿ ಎಡ್ಡೆ ಒಂಜಿ ಬ್ರೇಕ್ಫಾಸ್ಟ್ ಮಲ್ಪುಗ ಪಂದ್ ಯಾನ್ ಈವ್ನಿಂಗ್ ಒಂಜಿ ಬ್ರೇಕ್ಫಾಸ್ಟ್ ಮಲ್ತಿನಿ. ಒಂತೆ ಈ ಉಂದು ತೆತ್ತಿಗ್ ಒಂತೆ ಮಂಜಲ್ದ ಪೊಡಿ ಬೊಕ ಒಂತೆ ಉಪ್ಪು ಪಾಡ್ದ್ ಕಲತುದು ಒಂಜಿ ಚಪಾತಿ ಪಾಡ್ದ್ ಅವು ಐಡ್ ಬೊಕ್ಕ ಅವು ರೋಸ್ಟ್ ಆಯಿ ಬೊಕ್ಕ ಈ ಒಂಜಿ ಆಮ್ಲೆಟ್ನ್ ಪಾಡ್ದ್ ನೀರುಳ್ಳಿ ಟೊಮೆಟೊ ಬೊಕ್ಕ ಬೇತೆನೆಲ ಕ್ಯಾಪ್ಸಿಕಮ್ ಪೂರ ಇತ್ತುಂಡ ಪಾಡ್ಲೆ. ಮುಂಚಿದ ಪೊಡಿ ಗರಂ ಮಸಾಲ ಮಾತ ಇತ್ತುಂಡ ಪಾಡಿಯೆ. ಐಡ್ ಬೊಕ್ಕ ಯಾನ್ ನನೊಂಜಿ ಚಪಾತಿ ಪಾಡ್ದ್ ಒಂತೆ ರಡ್ಡ್ ಸೈಡ್ಲ ರೋಸ್ಟ್ ಮಲ್ತೆ. ಉಂದು ಎಗ್ ಚಪಾತಿ ಪಿಜ್ಜಾಂದ್ಲ ಪನೊಲಿ ಏನಲ ಪನೊಲಿ. ಬಟ್ ಜೋಕುಲೆಗ್ ಒಂಜಿ ಏನಲ ಇಜ್ಜಿ ಪನ್ಪಿನೇಕ್ ಇಂಚ ರಪ್ಪ ಮಲ್ತ್ ಕೊರ್ಂಡ ಹೆಲ್ತಿ ಫುಡ್ ಇಂದ್ ಪನೊಲಿ. ಉಂದುನ್ ಯಾನ್ ಶಾರ್ಟ್ಸ್ ಡ್ ಯಾನ್ ನಿಗಲೆಗ್ ಶೇರ್ ಮಲ್ದೆ. ಅಂಚನೆ ವೀಡಿಯೋಡ್ಲ ಯಾನ್ ಶೇರ್ ಮಲ್ತಿನಿ, ಏರ್ಲ ತೂತುಜರ್ ಪಂದಾಂಡ. ಅಂಚ ಜೋಕುಲೆಗ್ ಒಂಜಿ ಏನಲ ಮಲ್ಪುಲೆ ಇಂದ್ ಪನ್ನಗ ಇಂಚ ಚಪಾತಿ ಮಾತ ಇತ್ತುಂಡ ನಮ ಇಂಚ ಮಲ್ತ್ ಕೊರೊಲಿ. ಜೋಕುಲೆಗ್ ಒಂಜಿ ಬೇತೆನೆ ಟೇಸ್ಟ್ ಬರ್ಪುಂಡು. ಪಿದಯ್ದ ನಮ್ಮ ಫುಡ್, ನಮ್ಮ ಬಿಸ್ಕಿಟ್ ಅವು ಉಂದು ಮಾತ ಜಾಸ್ತಿ ಆದ್ ನಮ ಕೊರ್ಪ. ಇಂಚ ಪೂರ ಮಲ್ತ್ ಕೊರ್ಂಡ ಉಂದು ಹೆಲ್ತ್ ಗ್ಲ ಎಡ್ಡೆ, ಅಂಚನೆ ಜೋಕುಲೆಗ್ ಟೇಸ್ಟ್ ಲ ಆಪುಂಡು.
ಇದು ಟೇಸ್ಟ್ ಮಲ್ತ್ ಪನ್ಲೆವೇ.
ಅಂಚ ನಮಕೊಂಜಿ ಎಡ್ಡೆ ಫುಡ್ ಜೋಕುಲೆಗ್ ಕೊರ್ಲೆಕಲ ಆಪುಂಡು ಪಂದ್ ಮಲ್ತಿನಿ ಯಾನ್.
ಬೆಚ್ಚುಂಡೆ.
ಬೆಚ್ಚಂಡು.
ಓ ಕತೆ.
ಬೆಚ್ಚದ రెండు ಆಯ್ಲ ತಿಂದ.
ಎಗ್ ಚಪಾತಿ ಪಿಜ್ಜಾ ಮಾಡ್ತೀನಿ. ಜಸ್ಟ್ ಇಂಚನೆ ಟ್ರೈ ಮಾಡ್ತೀನಿ. ಒಂಚ ವೆರೈಟಿ ದಾಲ ಉಪ್ಪಡ್ ಬಂದು ಜೋಕುಲೆಗ್ ದಾಲ ತಿನರೆ ಬೋರ್ಡ್ಗೆ ಅಂಚ ಮಲ್ತೀನಿ. ಲಾಯ್ಕ್ ಆತುಂಡು ಮಾತ್ರ.
ಅಂಚನೆ ಇನಿತೊಂಜಿ ವೀಡಿಯೋನ ಮುಗಿತುಂದುಲ್ಲ. ಎನ್ನ ವೀಡಿಯೋ ನಿಗಲಿಗೆ ಇಷ್ಟ ಆಂಡ ಪ್ಲೀಸ್ ಎನ್ನ ವೀಡಿಯೋಗೊಂಜಿ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ಸುರು ತುಪಿನಗುಲು ಸಬ್ಸ್ಕ್ರೈಬ್ ಮಲ್ತ್ ಬರಿಟಿತ್ತಿನ ಬೆಲ್ ಐಕನ್ ಪ್ರೆಸ್ ಮಲ್ಪಲೆ. ತುಳುವೇದಿಗೆ ನನ್ನ ಮಿತ್ಲೆ ಇಂಚ ಸಪೋರ್ಟ್ ಮಲ್ಪಲೆ. Thank you for watching. Next video ತಿಕ್ಕುವ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.